ನೆಡೆ ನಡೆದಿದ್ದರೂ ತನ್ನಿಂದ ಘೋರ ಉಪಸರ್ಗವು ಹಿಂದಿನ ದಿನ ಶಾಂತರಾಗಿರಲಂತೋ ಮುನಿಯೂ ಆಗದಂತೇನು ಅಂತೆ ಇರದಿರಲವರಲ್ಲಿ ಅಂತರವು ಉಪಕಾರಿ ಅಂತೆ ಅಪಕಾರಿಗಳಲ್ಲಿ ತೋರದಂತೆ ಭೇದವು ಸಿಹಿ ಕಹಿಗಳಲ್ಲಿ ಮತ್ತ ಕತ್ತಲು ಬೆಳಕಿನಲಿ ನಿಂತನಾ ಶ್ರೇಣಿಕೆನು ಅಚ್ಚರಿಯ ಗಿರಿಯೇರಿ. ಒಡನೆ ಕರಗಿ ಅವನ ಎದೆಗಲ್ಲು ಹೂವಾಗಿರುದಯವು ಶಾಂತವಾಯ್ತವನ ಹಿಂಸಾಭಾವವು. ಸೋರಿ ಹೋಗಿ ಮಿಥ್ಯಾತ್ವವು ಗೋಚರಿಸಿತವಗೆ ಆ ಆತ್ಮ ಕಲ್ಯಾಣ ಮಾರ್ಗವು. ತುಂಬುತಿರಲ ಅಮಲ ಆತ್ಮ ಸೌರಭವದಿಂದವ ನ ಬಾಳ ಮಂಗಳ ಕಳಶವು ದಳದಳನೆ ಸುರಿಯ ತೊಡಗಿತವನ ಕಣ್ಣಿಂದ ಬೀಸಿ ಕಂಬನಿಯು ದಹಿಸಿರಲವನು ಪರಿಪಾ ಪರಿತಾಪಾಗ್ನಿಯು. ಅಂತೆ ಕುಸಿದು ಋಷಿಯ ಪದತಲದಲ್ಲವನು ಪ್ರಾರ್ಥಿಸಿದ ನಿಂತು ರಸನೆಯಾದಂತೆ ಹೃದಯವೋ ಸ್ವಾಮಿ ಎಸಗಿದೆ ನಾನು ಘನಘೋರ ತಪ್ಪನು ಮಾಡಿ ಮಾಡಬಾರದನು ಹೀಯಾಳಿಸಿ ಹಿಂಸಿಸಿದೆ ನಿಮ್ಮನ್ನು ಕ್ರೂರವಾಗಿ ತೋಡಿಸಿ ಸತ್ತ ಹಾವನ್ನು ನಿಮ್ಮ ಕೊರಳಲಿ. ಇದೆನ್ನ ಅಜ್ಞಾನದ ಪರಮಾವಧಿ ಜ್ಞಾನಿಗಳು ನೀವು ಇಹಿರಿ ಮಾತೆಯಂತೀ ಲೋಕಕ್ಕೆ ಅಂತೆ ಕ್ಷಮಿಸಿ ಎನ್ನ ಅಪರಾಧವನು ಉದ್ಧರಿಸಿ ಎನ್ನನು ಕೈ ಬಿಡದೆ ಸ್ವಾಮಿ. ಹೇಳಿದ ನಾಯಮದರ ಮುನಿ ಶಾಂತರಸದೀಪ್ತದನಿಯಲಿ ವತ್ಸ ಅನಿತ್ಯವೀ ಸಂಸಾರ ಅಶಾಶ್ವತ ಈ ಶರೀರ ಅದರ ಆತ್ಮ ಮಾತ್ರವೇ ಅಜರ ಅಮರ ಇಂತಿರಲು ಗಳಿಸಿಕೊಳ್ಳಬೇಕು ನೀನು ಆತ್ಮಜ್ಞಾನವನು ಶೀಘ್ರದಲ್ಲಿಯೇ ಒದಗಿರಲದೇಕೆ ಈಗಲ ಕಾಲಲಬ್ಧಿ ಒಳಿತು ತೆರಳು ನೀನೀಗ ಮಹಾವೀರ ತೀರ್ಥಂಕರನ ಸಮವಸರಣಕ್ಕೆ ಇರಲದುವೇ ವಿಪುಲಾಚಲದ ಮೇಲೆ ಒಳಿತಾಗಲಿ ನಿನಗೆ ಅಂತೆ ಒಳಿತೊದಗಲಿ ನಿಮ್ಮೀರ್ವರ ಬಾಳಿಗೆ.
ಹಾ ಹಾ ಆ ಚೇಳಿನಿಯ ಗಂಡ ಯೋಚನೆ ಮಾಡ್ತಂತಬ್ಬಾ, ಇಪ್ಪತ್ನಾಲ್ಕು ಗಂಟೆಯಾಗಿದೆ, ನಾನು ಘೋರ ಉಪಸರ್ಗವನ್ನು ನಾನು ಈತನಿಗೆ ನೀಡಿದ್ದೇನೆ. ಹಬ್ಬ, ಏನು ಈ ಮುನಿಗಳಿಗೆ ಉಪಕಾರಿ ಅಪಕಾರಿ ಅಂತ ಭೇದ ಇಲ್ವಲ್ಲ, ಅವರಿಗೆ ಬೇವು ಮತ್ತು ಸಿಹಿ ಎಂಬತಕ್ಕಂಥ ಭೇದವೂ ಇಲ್ಲದೆ ಈ ರೀತಿ ನಡ್ಕೊಳ್ತಾರಲ್ಲ ಅಂಥೇಳಿ ಶ್ರೇಣಿಕ ಮಹಾ ಶ್ರೇಣಿಕ ಅಚ್ಚರಿಗೆ ಭಾಜನನಾಗ್ತಾನೆ. ಅವನ ಹೃದಯ ಕರಗೋಯ್ತು, ಎದೆ ಎಂಬತಕ್ಕಂಥ ಕಲ್ಲು ಹೂವಾಗೋಯ್ತು. ಅವನ ಹಿಂಸಾ ಭಾವ ದೂರ ಹೋಗಿ ಅವನಲ್ಲಿ ಮಿಥ್ಯಾತ್ವ ಅದು ಗೊತ್ತಾಯ್ತು ಅವನಿಗೆ. ಅಬ್ಬಾ, ನಾನು ಮಿಥ್ಯಾ ಮಿಥ್ಯಾತ್ವಕ್ಕೆ ಭಾಜನ, ಆತ್ಮಕಲ್ಯಾಣ ಮಾರ್ಗ ಇದೆ ಅಂಥೇಳಿ ಆತ್ಮ ಸೌರಭದಿಂದ ಮಂಗಳ ಕಳಶ ಆ ಅಂಥೇಳಿ ಅವನ ಕಣ್ಣಿನಿಂದ ಧಾರಾಕಾರವಾಗಿ ಕಣ್ಣೀರು ಉಂಟಾಯಿತು. ಪಶ್ಚಾತ್ತಾಪಪಟ್ಟು ಆ ಮುನಿಯ ಪಾದಾಬ್ಜಗಳಲ್ಲಿ ಪ್ರಾರ್ಥಿಸುತ್ತಾನಂತೆ, ಸ್ವಾಮಿ, ನಾನು ಘನಘೋರ ತಪ್ಪನ್ನು ಮಾಡಿ ನಿಮ್ಮನ್ನು ಹೀಯಾಳಿಸಿದೆ, ಹಿಂಸಿಸ್ದೆ, ನಿಮ್ಮನ್ನು ನಿಮಗೆ ಕ್ರೂರವಾಗಿ ಸತ್ತ ಹಾವನ್ನು ಮಾಲೆಯಾಗಿ ಹಾಕ್ತೆ, ಅದು ಅಜ್ಞಾನದ ಪರಮಾವಧಿ. ಜ್ಞಾನಿಗಳು ನೀವು. ಈ ಮಾಯಾಲೋಕದಲ್ಲಿ ನನ್ನ ಕ್ಷಮೆ ನನ್ನ ತಪ್ಪನ್ನು ನೀವು ಕ್ಷಮಿಸ್ಬಿಟ್ಟು ನನ್ನನ್ನು ಉದ್ಧರಿಸಬೇಕು ಅಂತ ಬೇಡ್ಕೊಳ್ತಾನೆ. ಆಗ ಯಮಧರ ಮುನಿ ಹೇಳ್ತಾನಂತೆ, ವಸ್ತು ಅನಿತ್ಯವೀ ಸಂಸಾರ, ಈ ಸಂಸಾರ ಅನ್ನೋದು ನಿತ್ಯ ಅಲ್ಲ, ಅನಿತ್ಯ ಅದು. ಈ ಶರೀರ ಶಾಶ್ವತವಾಗಿರ್ತಕ್ಕಂಥದ್ದು, ರಕ್ತ ಮಾಂಸ ಮಲಮೂತ್ರಾದಿ ಕಷಾಯಗಳಿಂದ ತುಂಬಿದೆ. ಆದರೆ ಶರೀರದೊಳಗೆ ಆತ್ಮ ಮಾತ್ರ ಇದ್ದಾನೆ, ಆತ್ಮ ಇರೋ ತನಕ ಮಾತ್ರ ಬೆಲೆ. ಆದ್ದರಿಂದ ನಾವೆಲ್ಲ ಆತ್ಮನಿಗೆ ಶರಣರಾಗಬೇಕು. ನೋಡು, ನಿನಗೂ ಕಾಲಲಬ್ಧಿ ಬಂದಿದೆ, ಹೋಗು, ಮಹಾವೀರ ತೀರ್ಥಂಕರ ಸಮೋಸರನ ವಿಪುಲಾಚಲದ ಮೇಲೆ ಬಂದಿದೆ, ನೀನಲ್ಲಿ ಹೋಗು, ನಿನಗೆ ಒಳ್ಳೇದಾಗ್ತದೆ ಅಂಥೇಳಿ ಚೇಳಿನಿ ಮತ್ತು ಆ ರಾಜನನ್ನು ಶ್ರೇಣಿಕನನ್ನು ಕಳಿಸ್ಕೊಡ್ತಾನಂತೆ. ಅಬ್ಬಬ್ಬಬ್ಬಬ್ಬ.